ಸ್ಟಾರ್ಟ್ ಮಾಡಿದ್ವಿ.
ಇದೇ ಫಸ್ಟ್.
ಇದೇ ಫಸ್ಟ್.
ಸೂಪರ್. ನಾನು ಬಂದಿನಲ್ಲ, ಬರೋ ವ್ಯೂಸ್ ಜಾಸ್ತಿ ಆಗ್ತದೆ.
ಹಣ ಬಂದ, ಹಣ ಬಂದ.
ಇದು ನಮಗೆ
ಅಟ್ಲೀಸ್ಟ್ ನಿಧಿ ಇಲ್ಲಾಂದ್ರೆ ನಿಧಿ ಅಂತ ಹುಡುಗಿ ಸಿಗ್ತಿಲ್ಲ.
ಇಲ್ಲಿ ನಿಧಾನವಾಗಿ
What?
Nothing. Sensor sensor ಹಾಕು.
ಕಲ್ಲುಗಳಿವೆ.
Why? Why? I don't understand.
ಇವೆ.
ಇವನು ಎಲ್ಲ ನಂಬೇಡಿ, ಹಂಡ್ರೆಡ್ ಪರ್ಸೆಂಟ್ ನಂಬೇಡಿ ಇವನ್ನ.
ಇದು ಸುಳ್ಳು ಅಂತ ಎಲ್ರಿಗೂ ಗೊತ್ತು, ಮತ್ ನಮ್ ಮಾಡಂಗೆ.
ಪಂಪ ನದಿ ಅಂತ ಯಾಕೆ ಹಾಕಿದ್ದಾರೆ?
ಹಾ.
ಪಂಪ ನದಿ ತೀರದಲ್ಲಿ ಇರುವ ಸಾಮ್ರಾಜ್ಯವೇ ಹಂಪೆ.
ಪಂಪ ನದಿಯ?
ಪಂಪ ಸರೋವರ, ತುಂಗಭದ್ರ ಮುಂಚೆ.
ಓ, ತುಂಗಭದ್ರ ಮತ್ತೆ ಪಂಪ ಎರಡು ಒಂದಾಗೋದು?
ಇಲ್ಲ ಇಲ್ಲ, ತುಂಗಭದ್ರ ಬೇರೆ, ತುಂಗ ಬೇರೆ, ಭದ್ರ ಬೇರೆ. ಅದು ಶಿವಮೊಗ್ಗದಲ್ಲಿ ಇದಾಗುತ್ತೆ ಆಯ್ತಾ? ಒಟ್ಟಾಗಿ ತುಂಗಭದ್ರ ಬಂದಿರೋದು. ಆದ್ರೆ ಪಂಪ ಸರೋವರ ಅಂತಂದ್ರೆ ಕಿಷ್ಕಿಂದ, ಈಗ ಹಂಪೆ, ಮುಂಚೆ ಮುಂದೆ ಹಿಂದೆ ಕಿಷ್ಕಿಂದ.
ಕಿಷ್ಕಿಂದ.
ಸೊ ಹಿಂದೆ ಪಂಪ ಸರೋವರ, ಈಗ ತುಂಗಭದ್ರ.
Okay okay.
Super.
Nagappa, Nagaraju, Nagya, Nagu ಅಂತ ಕರೆಯಲ್ವಾ? ಹಂಗೆ ಬಾ.
ಡ್ಯಾಮೇಜ್ ಮಾಡಿ ಹಾಕಿದೆ.
ಸೆಕ್ಯೂರಿಟಿ ಬರ್ತಾರೆ. ಇದು ಇದೆಯಲ್ಲ ಸ್ಟ್ರಕ್ಚರ್, ಇದು ಹಂಪಿ ಬಿಟ್ರೆ ಇನ್ನೆಲ್ಲಿ ಇಲ್ಲ, ಸೊ ಡಿಲೀಟ್ ಮಾಡಿ ಅಂತಾರೆ.
ಓಕೆ.
ಇದು ಹಂಪಿನೇ ಇದು. ಸೊ ಈ ಕರ್ನಾಟಕದಲ್ಲಿ ಈ ಸ್ಟ್ರಕ್ಚರ್ ಮತ್ತೆ ಎಲ್ಲಿ ಸಿಗಲ್ಲ ವಿಜಯನಗರದಲ್ಲಿ ಬಿಟ್ಟರೆ. ಸೊ ಹಾಗಾಗಿ ಡಿಲೀಟ್ ಮಾಡಿ ಸರ್, ಇಲ್ಲ ಆರ್ಡರ್ ಕಾಪಿ ಕೊಡಿ ಅಂತ.
ಓಕೆ, ನಮ್ಮ ವೀಕ್ಷಕ ಇದ್ರದ್ದೊಂದು ಹೇಳಿ, ನಿನ್ನೆ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ ಈ ಇದ್ರದ್ದು.
ಕನ್ಫರ್ಮ್ ಅಂತಂದರೆ ಇದೇ ಥರ ಇಲ್ಲೊಂದು ಮೇಲ್ಗಡೆ ಬರುತ್ತೆ.
ಹಾಂ.
ಸೊ ಅದು ಹನಿಗಳು ಮೇಲ್ಗಡೆ ನೀರು ಬಿದ್ದಾಗ ಸೊ ಅದು ಇಲ್ಲಿಂದ ಬಂದು ಡ್ರಾಪ್ ಆಗಿ ಸೊ ಇಲ್ಲಿ ಬಂದು ಶೇಖರಣೆ ಆಗುತ್ತೆ. ಬಟ್ ಆ ವ್ಯವಸ್ಥೆ ಈ ದೇವಸ್ಥಾನದಲ್ಲಿ ಇಲ್ಲ, ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಇದ್ದಾವೆ. ಬಟ್ ಅದನ್ನು ತೋರಿಸ್ತೀನಿ ನಾನು, ಇಲ್ಲೆಲ್ಲ ಸುತ್ತಮುತ್ತಲು ಇದ್ದಾವೆ. ಸೊ ಮಳೆ ನೀರಿಗೆ ಶೇಖರಣೆ ಆಗುತ್ತೆ.
ಆಗಿನ ಕಾಲದಲ್ಲೇ.
ಹಾಂ, ಸೊ ಸುತ್ತಲೂ ನೀರು ನಿಂತಿರ್ತೈತಲ್ಲ, ನೋಡಕ್ಕೆ ಚಂದ ಆಗುತ್ತೆ. ಅದು ನನ್ಗನ್ಸೋ ಮಟ್ಟಿಗೆ ದೀಪ ಇಡಕ್ಕೆ ಅನ್ಸುತ್ತೆ ಇದು, ದೀಪಗಳಿಡಕ್ಕೆ.
ನೋಡಿದ್ದು ಕಡಲೆಕಾಳು ಗಣೇಶ. ಕೃಷ್ಣ ದೇವಾಲಯ ನೋಡಿ, ಹೋಗೋ ಒಳಗೆ. ಕ್ಯಾಮರಾ ಎಲ್ಲ ಅಷ್ಟೊಂದು ಎಲ್ಲವೂ ಇಲ್ಲ, ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ.
ನಮ್ಮ ನರಸಿಂಹನ ಬಗ್ಗೆ, ಇದರ ಬಗ್ಗೆ
ಅದು ಕೂಡ ಡಿಸ್ಟ್ರಾಯ್.
ಇದು ನರಸಿಂಹ ದೇವಸ್ಥಾನಕ್ಕೆ ಹೋಗೋಕ್ಕೆ ದಾರಿ, ಅಂದ್ರೆ ಅದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಕಟ್ಟಿಲ್ಲ.
ಕೈಯ ಏನೋ ಇಲ್ಲ.
ಸೊ ಕಟ್ಟಿಲ್ಲ ಏನಕ್ಕೆ ಅಂತಂದ್ರೆ ನಾವು ಕಡಲೆ ಕಣ ಗಾಳ ಗಣಪ ನೋಡಿದೀವಲ್ಲ, ಸೊ ಆ ಥರ ಫಸ್ಟು ಅಲ್ಲಿ ಮೂರ್ತಿಯನ್ನು ಕೆತ್ತಿಬಿಟ್ಟು ಆಮೇಲೆ ಸುತ್ತು ಕಾಂಪೌಂಡ್ ಥರ ಕಟ್ಟಿರೋ ದೇವಸ್ಥಾನ.
ಕಟ್ಟೆ ಇರಲಿಲ್ಲ ಅದು. ಹಾಂ ಹೌದು. ಹಾಂ
ಸೊ ಇದು ಅರ್ಧಕ್ಕೆ ನಿಂತೋಗಿದೆ.
ಹಾಂ ಹಾಂ
ಸೊ ಇಲ್ಲ ಅಂದ್ರೆ ಅದೇ ಥರ ಮೋಸ್ಟ್ಲಿ ಇದು ದೊಡ್ಡದಾಗ್ಬೋದಿತ್ತು ಏನೋ ಅಲ್ವಾ.
ಹೌದು.
ಸೊ ಹಾಗಾಗಿ ಫಸ್ಟ್ ಈ ಕಲ್ಲುಗಳನ್ನು ಸೈಜ್ ಕಲ್ಲುಗಳನ್ನು ತಂದು ಇಡ್ಬೇಕು, ತಂದು ತಂದು ಇಟ್ಟಿದ್ದಾರೆ, ಬಟ್ ಅದನ್ನು ತಂದು ಇಟ್ಟಿಲ್ಲ.
ಹಾಂ ಹಾಂ
ಸೊ ಇರೋ ಕಲ್ಲನ್ನೇ ಅಲ್ಲಿ ಕೊರೆದು ಅದನ್ನ ರೆಡಿ ಮಾಡಿ ಅದಾದಮೇಲೆ ಸುತ್ತೂರ್ಲೆ ಇದು ಕಟ್ಟಿರೋದು.
ಗುಡಿ ಕಟ್ಟೋದು.
ಅಷ್ಟರೊಳಗೆ ಅಟ್ಯಾಕ್ ಆಯಿತು ಅನ್ಸುತ್ತೆ, ಅಂತೆ ಮೇಲೆ ಸ್ಟಾಪ್ ಆಗಿದೆ. ಅಲ್ಲಿ ಕೈ ಮುರಿದಿದೆಯಲ್ಲ, ಸೊ ಅಟ್ಯಾಕ್ ಆಗಿದೆ, ಅದಕ್ಕೆ ಸ್ಟಾಪ್ ಆಗಿದೆ ಅಂತ ಒಂದು ಇಲ್ಲಿ ಗೈಡ್ಸ್ಗಳು ತುಂಬ ಹೇಳ್ತಿರ್ತಾರೆ.
ಹೌದು. ಹಾಂ ವರ್ಷ ಪೂರ್ತಿ ನೀರು ಹೀಗೆ ಇರುತ್ತೆ,
ವರ್ಷನೇ ಇರುತ್ತೆ, ಜಾಸ್ತಿನೇ ಇರುತ್ತೆ. ಸೊ ಅರ್ಧ ಎಲ್ಲ ಮುಳುಗಿರುತ್ತೆ ನೀರೊಳಗಡೆ.
ಬತ್ತೋಗೋದಿಲ್ಲ. ಹೋಗ್ಬೇಕು ಆ ಕಡೆ. ಈ ಕಲ್ಲಿದೆಯಲ್ಲ, ಇದ್ರ ಆ ಕಡೆನೇ ಇರೋದು.
ಇದು ಉಗ್ರ ನರಸಿಂಹ ಅಲ್ಲ,
ನಿನ್ನೆ ನೈಟ್ ಹೋಗಿದ್ವಲ್ಲ ವಿರೂಪಾಕ್ಷ ಟೆಂಪಲ್, ಸೊ ನಿನ್ನೆ ಕ್ಲೋಸ್ ಇತ್ತು, ಇವಾಗ ಹೋಗ್ತಿದ್ದೀವಿ.
ಲಕ್ಷ್ಮೀ ನರಸಿಂಹ ಇದು ಕೃಷ್ಣದೇವರಾಯ ಕಾಲದಲ್ಲಿ ಆಗಿರೋದು. ಅದು ಕೂಡ ಅದೇ ಅದೇ ಅಂದರೆ ಹದಿನೈದು ನೂರು ಅಂತಂದರೆ ಕೃಷ್ಣದೇವರನ ಕಾಲ, ಉತ್ತುಂಗ ಸ್ಥಿತಿಯಲ್ಲಿ ಸುವರ್ಣ ಯುಗ ಅಂತ ಕರೀತಾರಲ್ಲ, ಆ ಟೈಮಲ್ಲಿ ಎಲ್ಲ ಆಗಿರೋದು.
ಮತ್ತೆ ಹೇಳ್ಕೊಂಡು ಹೋಗ್ತಿದ್ವಿ ವಿರೂಪಾಕ್ಷ ಟೆಂಪಲ್. ಸೊ ಇಲ್ಲಿ ಸಣ್ಣ ಸಣ್ಣ ಗುಡಿ ಕಾಣ್ತಿತ್ತಲ್ಲ, ಅಲ್ಲಲ್ಲಿ ಅದು ನೋಡ್ಬೋದು ನೀವು ಈ ಕಡೆ ಎಲ್ಲ.
ಇದು ಹರಕೆ ಕಟ್ಟಿದಂತೆ. ಇದು
ಇನ್ನ ಬರ್ಬೋದಿತ್ತು ನಾವು
ಬ್ಯಾಗನ್ನು ಕಾರಲ್ಲೇ ಇಟ್ಟು ಈಗ ಟೆಂಪಲಿಗೆ ಹೋಗ್ತಿದ್ದೀವಿ.
ಮಳೆ ನೀರು ಇಲ್ಲಿಂದ ಬಂದಾಗ ಸೊ ಇಲ್ಲಿ ಬಿದ್ದು ಸೀದಾ ಇಲ್ಲಿ ಬಾರ್ಡರ್ ನೋಡು, ಸೊ ಇಲ್ಲಿಂದ ಹರ್ಕೊಂಬಂದು ಸೀದಾ ಬಂದು ಇಲ್ಲಿ ಶೇಖರಣೆ ಆಗುತ್ತೆ. ಸೊ ಎನಿ ಟೈಮ್ ಯಾವ್ದಾದ್ರು ಪ್ರಾಣಿಗಳು, ಪಕ್ಷಿಗಳು ಸೊ ನೀರು ಕುಡಿಬೇಕು ಅಂತಂದ್ರೆ ಇಲ್ಲಿಂದ, ಯಾರಾದ್ರೂ ಕುಡಿಬೇಕಂದ್ರೆ ಇಲ್ಲಿಂದ ಕುಡಿತಾರೆ. ಸೊ
ಒಂದು ಭಾರಿ ವಿಶೇಷ ಶಾರ್ಟ್ಸ್ ಹಾಕೊಂಡು ನಾವು ಎಂಚ ಈ ತರ ಮಾಡಿದ್ರು. ಸಿಂಪ್ಲಿಸಿಟಿ ಸಿಂಪ್ಲಿಸಿಟಿ ಅಂತ ಅವ್ರು
ಹ್ಮ್ ಅದೇ ಗೋಪುರ, ಅದೇ ಗೋಪುರ ಈಗಷ್ಟೇ ನೋಡಿದ್ ನಾವು. ನಮ್ಮ ನೋಡಿ
ತರ ಲಕ್ಷ್ಮಿ ನೋಡ್ಬೋದಿತ್ತು ನಾವು.
ಏನಾದ್ರು ರಾಜಗೀಜ ಬಂದಾಗ ಪೀಠದ ಮೇಲೆ
ಅಲ್ಲಿದ್ದ ಲಕ್ಷ್ಮೀನ ಕೃಷ್ಣ.
ಅರ್ಧ ಸಿಂಹ, ಅರ್ಧ ಮನುಷ್ಯ, ಅರ್ಧ ಇಲ್ಲೆಲ್ಲ ಕುದುರೆ ಕಾಲುಗಳು, ಸೊ ಹಿಂಗೆಲ್ಲ ಇರುತ್ತಲ್ಲ ವಿಚಿತ್ರವಾಗಿ, ಶಬರ ಪ್ರಾಸ ಅಂತ ಕರೀತಾರೆ. ಆಕ್ಚುಲಿ ಡೈರೆಕ್ಟ್ ಹಿಂಗೆ
ಇವನು ಅಲ್ಲಿರೋದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ವಿಜಯನಗರ ಸಂಸ್ಥಾನ ಶುರುವಾದ ಮುಂಚೆ ನೂರು ವರ್ಷಗಳ ಹಿಂದೆ ದುರ್ಗಾದೇವಿ ಚಾಮುಂಡೇಶ್ವರಿ ಬೆಟ್ಟ ಮಹಿಷಾಸುರ ಮರ್ದನನ್ನ ಮರ್ದಿಸಿದ ಅಂತ ಒಂದು
ದೇವಿ
ದುರ್ಗಾದೇವಿ
ಹೇಳಿ.
ಒಂದು ನೆಲಸ್ತರದ ಕೋಣೆ ಇದೆ.
ಹಾ
ಆ, ಅಲ್ಲಿ ಆ, ಈಗ ಗುಪ್ತಚರವಾಗಿ ಮಾತಾಡಕ್ಕೆ ಯಾರಾದ್ರೂ ಒಂದು ಮೀಟಿಂಗ್ ಮಾಡ್ಬೇಕು ಅಂತಂದ್ರೆ ಸೈನಿಕರು ಅಥವಾ ಸೇನಾಧಿಪತಿ ಅಥವಾ ರಾಜರು ಬಂದ್ಬಿಟ್ಟು ಸೊ ಗುಪ್ತಚರವಾಗಿ ಮಾತಾಡೋಕ್ಕೆ ಒಂದು ಸ್ಥಳ ಇದೆ, ಓಕೆನಾ?
ಪ್ಲೇಸ್ ಇದೆ, ಮುಂದಕ್ಕೆ ಹೋಗೋಣ.
ಅದು ಬಿಟ್ಟು ಒಂದು ಆ ಥರ ಹೇಳ್ತಾರೆ, ಇನ್ನೊಂದು ಇಲ್ಲ ಅಲ್ಲಿ ಒಂದು ದೇವಸ್ಥಾನ ಇತ್ತು ಅನ್ನೋ ಥರನೂ ಹೇಳ್ತಾರೆ. ಬಟ್ ಮೇಜರ್ ಆಗಿ ಅದು ಗುಪ್ತಚರ, ಸೊ ಸೀಕ್ರೆಟ್ ಹೌಸ್, ಸೊ ನೆಲಮಾಳಿಗೆ ಇದು.
ಅಲ್ಲಿ ಕೊನೆಗೆ ಹೋಗುವ ಅಂತಲ್ಲ.
ಹಾಂ
ಅದು ನೆಲಮಾಳಿಗೆ, ಇದೆಲ್ಲ ಅರಮನೆ ಅಲ್ವಾ, ಸೊ ಎಲ್ಲ ಬಿದ್ದೋಗಿದೆ.
ಹೌದು. ಹಾಂ
ನಮ್ಗೆ ಇದು ಗೊತ್ತಾಗುತ್ತೆ ಇಲ್ಲಿ ಹೈಟ್ ಇದೆ ಅಂತ ಅನ್ನೋದು ಅಲ್ವಾ.
ಹಾಂ ಹೌದು,
ಸೊ ಹೈಟ್ ಐಟ್ ಈ ಹೈಟ್ ಇತ್ತು ಅಂತ ಗೊತ್ತಾಗತ್ತೆ ನಮಗೆ.
ಕಂಪ್ಲೀಟ್ ಅಷ್ಟು ಹೈಟ್ ಇತ್ತು.
ಹಾಂ, ತುಂಬ ಹೈಟ್ ಇತ್ತು. ಮೋಸ್ಟ್ಲಿ ಅದ್ರ ಮೇಲ್ಗಡೆ ಅದ್ರ ಟಾಪ್ ಕೂಡ ಇರ್ಬೋದೇನೋ, ಆದರೆ ಅದು ನೆಲಮಾಳಿಗೆ, ಓಕೆನಾ. ಇದೆಲ್ಲ ನೀರಿಂದ ನೋಡಿದೆ ನೀರಿನ ವ್ಯವಸ್ಥೆ. ಸೊ ಉತ್ಖನನ ಮಾಡೋದು ಹಿಂಗೆ, ನೀರೆಲ್ಲ ಬರುತ್ತಲ್ಲ, ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿ ಹೋಗಿ ಓಪನ್ ಮಾಡ್ತಾರೆ. ಸೊ ಅಲ್ಲಿ ಅಲ್ಲಿ ಅವಶೇಷಗಳು ಇದಾವೆ.
ಹಾಂ
ರಹಸ್ಯ ಕೋಣೆ, ಓಕೆನಾ. ಎಲ್ಲ ಪೀಠಗಳು ಕೂರಕ್ಕೆ ಆ ಥರಗಳು, ಇಲ್ಲ ಪಿಲ್ಲರ್ ನಿಲ್ಸೋಕ್ಕೆ ಒಂದು ದೇವಸ್ಥಾನ ಇತ್ತು ಅನ್ನೋದು ಒಂದು ಪ್ರತೀತಿ ಇದೆ.
ಹಾಂ ಓಕೆ.
ಇಲ್ಲ ಉಗ್ರಾಣಗಳು, ಏನಾದರೂ ದವಸ ಧಾನ್ಯಗಳು, ಹಣಗಳು, ನಾಣ್ಯಗಳು ಅವನ್ನೆಲ್ಲ ಸಂಗ್ರಹಣೆ ಮಾಡೋಕ್ಕೆ ಇಡೋಕ್ಕೆ ಅಂತ ಒಂದು ಪ್ರದೇಶ.
ಹಾಂ
ಸೊ ಇಲ್ಲ ಗುಪ್ತಚರ ಮಾತಾಡೋಕ್ಕೆ ಈ ಥರ ಊಹಾಪೋಹಗಳು ಅನ್ನೋದು ಒಂದಿದೆ.
ಹಾಂ
ಬಟ್ ಇಲ್ಲಿ ಇತಿಹಾಸ ನಮಗಿದೆ, ಅದು ಗುಪ್ತಚರ ಮಾತಾಡೋಕ್ಕೆ ಇದ್ದಂಥ ಒಂದು ಪ್ಲೇಸು ಅಂತ ಮಾತಾ ಹೇಳ್ತಾ ಇದ್ದೀವಿ.
ನಾವಿಲ್ಲಿ ಗುಟ್ಟು ಮಾತಾಡ್ಲಿಕ್ಕೆ ರಹಸ್ಯ ಕೋಣೆಗೆ ಬಂದಿದ್ದೇವೆ.
ಓಪನ್ ಎಲ್ಲ ಇದೆ, ಮಾತಾಡಬೇಡಿ.
ಅಬ್ಬಬ್ಬ. ಕತ್ಲೆ ಇದೆ ಅದು. ನಾನು ಬಿಸಿಲಲ್ಲಿ ನಿಂತ್ಕೊಂಡಿದ್ನಲ್ಲ, ಹಾಯ್, ಬಿಸಿಲಲ್ಲಿ ನಿಂತ್ಕೊಂಡಿದ್ದೆ. ಸೊ ನಾನು ಒಂದರ ಕತ್ಲೆ ಕತ್ಲಾಗ್ತುಂಟು. ಮತ್ತೆ ಬಂದೆ ಇಲ್ಲಿಗೆ. ಸೊ ಕತ್ಲೆ ಇದೆ, ಟಾರ್ಚ್ ಆನ್ ಮಾಡ್ತೀನಿ. ಟಾರ್ಚ್ ಆನ್ ಮಾಡಿಕೊಂಡ್ರು ಕಾಣ್ತಿಲ್ಲ ಏನು. ಕಳೆದೋಗಿದ್ದೀನ ಬ್ರೋ? ನಾನು ಇಲ್ಲಿ ಸಿಕ್ಕಾಕೊಂಡಿದ್ದೀನಿ ಬ್ರೋ. ಎಸ್, ಬಂದೆ.
ಈ ಸೀನ್ ನೋಡಿದ್ರೆ ಈ ಬಾಹುಬಲಿಯಲ್ಲಿ ಮ-
ಹಾ, ಮಾಹಿಷ್ಮತಿ ಮೇಲೆ ಪಟ್ಟಾಭಿಷೇಕ ಮಾಡ್ತಾರೆ ನಾಗು, ಮಾಹಿಷ್ಮತಿಯಲ್ಲಿ ಪಟ್ಟಾಭಿಷೇಕ ಮಾಡ್ತಾರಲ್ಲ. ಹಾ ಹಾ, ತಾಯಿ ಮಗು ಎತ್ಕೊಂಡಿರೋದು, ಕೋಲಾಟ ಆಡ್ತಾ ಇರೋದು, ಆ ಬೇಟೆ ಆಡಿ ಹಂದಿನ ಹೊತ್ಕೊಂಡು ಹೋಗ್ತಾ ಇರೋದು.
ಹಾ.
ಆ, ಇದು ಎಂತ ಮೋಸ್ಟ್ಲಿ ಬಿಲ್ ಅಥವಾ ಏನೋ ಕಟ್ತಾ ಶಿವಧನುಸ್ಸು ಏನೋ ಮಾಡ್ತಾ ಇರ್ಬೋದು ಏನೋ, ಇಲ್ಲಿ ಬೇಟೆ ಆಡ್ತಾ ಇರೋದು ಟ್ರೈಬ್ಸ್ ಮಟ್ಟಿಗೆ ಇದೆಲ್ಲ.
ಚಿತ್ರಗಳು ಇದು ಇಲ್ಲೊಂದಷ್ಟು ತುಂಬಾ ಇದಾವೆ. ಇಲ್ಲಿ ಎಲ್ಲ ಗಂಡ ಬೇರುಂಡ.
ಏ, ಇದು ರಾಮನಿಗೆ ಹೆಲ್ಪ್ ಮಾಡಿದ್ರಲ್ಲ ಅದಲ್ವಾ?
ಬಟ್ ಅರಮನೆಗೆ ಸಪ್ಲೈ ನೀರು ಎಲ್ಲಿಂದ? ಈ ಇಲ್ಲಿ ಒಂದು ಇದು ಇದೆ, ಓಕೆನಾ? ಏನದು ವರಾಂಡ ಇದೆಯಲ್ಲ ನೀರಿಂದು, ಸೊ ಅಲ್ಲಿಂದ ಸಪ್ಲೈ ಅರಮನೆ ಒಳಗಡೆ ನೀರು ಬರುವಂಥದ್ದು. ಸೊ ಗಿಡಗಳಿಗೆ ನೀರು ಬರುವಂಥದ್ದು ನೋಡ, ಅಲ್ಲಿಂದ ಸಿಸ್ಟಮ್ ಇತ್ತು. ಈಗ ಎಲ್ಲ ಈ ಗಾಲಿಗಳನ್ನ ತಿರ್ಸಿದ್ರೆ ನೀರು ಬರುತ್ತಲ್ಲ ಮೇಲ್ಗಡೆ, ಸೊ ಆ ಥರ ನೀರು ಇಲ್ಲಿಂದ ಬಂದು ಅರಮನೆ ಒಳಗಡೆ ಎಂಟರ್ ಆಗ್ತಾ ಇತ್ತು ವಾಟರ್ ಇಲ್ಲಿಂದ.
ನೋಡಿ.
ಸೊ ಇಲ್ಲಿಂದ ಮತ್ತೆ ಅತಿ ಹೆಚ್ಚಾಗಿ ಗುಲಾಬಿ ಹೂಗಳನ್ನು ಬೆಳೆಸ್ತಾ ಇದ್ರು. ಸೊ ಗುಲಾಬಿ ಹೂ ತೋಟ ಆ ಕಡೆಗಿದೆ.
ಗೇಟ್ ಬರುತ್ತೆ, ಗೇಟ್ ಬರಲ್ಲ.
ಇದು ಅರಮನೆ ನೀರು ಸಪ್ಲೈ ಆಗುವಂಥ ಸಿಸ್ಟಮ್.
ಅಲ್ಲ ಅಲ್ಲ, ಇಲ್ಲಿ ಎದುರುಗಡೆ ಇದು ಕಾಣುತ್ತಲ್ಲ ಕಟ್ಟಡ, ಅದು ಲಕ್ಷ್ಮೀ ಟೆಂಪಲ್ ಅಂತ ಹೇಳಿ.
ಹಾಂ ಹಾಂ
ನವರಾತ್ರಿಯಲ್ಲಿ ಒಂಬತ್ತು ದಿನ. ಸೊ ಇದು ಇದು ನೀರು ಅಲ್ಲಿಂದೆಲ್ಲ ಬಂದು
ಇಲ್ಲಿ ನಾಗ ಬಾ ಇಲ್ಲಿ. ಇಲ್ಲಿ ಒಂದು
ಇಲ್ಲಿ ಶೇಖರಣೆ ಆಗ್ತಿತ್ತು.
ಚೆನ್ನಾಗಿದೆ.
ಓಕೆನಾ? ಇಲ್ಲಿ ದೇವಸ್ಥಾನ ಇತ್ತಂತೆ.
ರಾಣಿ ಸಾಹೇಬ್ ಹಾಕ,
ನವರಾತ್ರಿ ಟೈಮಲ್ಲಿ ಇಲ್ಲಿಂದ ಇಲ್ಲಿಂದ ನೀರನ್ನು ತಗೊಂಡು ಇಲ್ಲಿ ದೇವರಿಗೆ ಅಭಿಷೇಕ ಮಾಡ್ತಾರೆ.
ಓಕೆನಾ? ಎದುರುಗಡೆ ಇದೆಯಲ್ಲ, ಇಲ್ಲಿ ದೊಡ್ಡ ಕೋಟೆ ಇದೆ.
ಹ್ಮ್ ಹ್ಮ್
ಒಳ ಹಾ ಎಸ್, ಶನಿವಾರ ವಾರ. ಈಗ ನಾವು ಒಳಗಡೆ ಹೋದ್ರೆ ಈಗ ಬೈಲ್ ಇದೆಯಲ್ಲ, ಪೂರ್ತಿ ಹಿಂಗೆ ಹಾಳಾಗಿರೋದು. ಹೊರಗಡೆ ಮಾತ್ರ ಇನ್ನೂ ಜೀವಂತವಾಗಿದೆ ಅನ್ನೋ ಥರ ಇದೆ. ಶನಿವಾರ ವಾರ.
ಸೊ ಹೋಗುವ ಸಾರ್ವಜನಿಕ ಈಜುಕೊಳ, ಬಟ್ ಹೈಟ್ ಇದೆ.
ಕಾವಲು ಕಾಯಿ ನಂತರ.
ಬೇಕಲ್ವಾ ಸೇಫ್ ಮಾಡ್ಲಿಕ್ಕೆ.
ಓಕೆ.
ಇದಕ್ಕೆ ನೀರು ಸಪ್ಲೈ ಆಗ್ತಿದ್ದಿಲ್ಲ ಅಂದ್ರೆ, ನಾವು ಈ ಹಿಂದೆ ಕಮಲಾಪುರದಲ್ಲಿ ಒಂದು ಕೆರೆ ನೋಡಿದ್ವಲ್ಲ, ಆ ಕೆರೆಯಿಂದ ನೀರು ಸಪ್ಲೈ ಆಗ್ತಿತ್ತು ಇಲ್ಲಿಗೆ.
ಹ್ಮ್ ಹ್ಮ್
ಸೊ ಇಲ್ಲಿಗೆ ಸಾರ್ವಜನಿಕರು ಬಂದು ದಕ್ಷಿಣ ದಿಕ್ಕುಗಳಿಗೆ, ಈ ಕಡೆಗೆ ಇಲ್ಲಿದೆಯಲ್ಲ, ಸೊ ಅಲ್ಲಿ ಹಳ್ಳ ಇದೆ, ಕೊಳ್ಳ ಪೂರ್ತಿ, ಅದು ಹೋಗಕ್ಕೆ ಹರಿದು ಹೋಗಕ್ಕೆ ಬೇಕು ಇದೆ.
ಹ್ಮ್ ಹ್ಮ್.
ಸೊ ನಮಗೆ ಬರ್ತಾ ಇದ್ದಿದ್ದು ಕಮಲಾಪುರದ ಕೆರೆ ಮೋಸ್ಟ್ಲಿ ಈ ಈ ಥರ ಏನೋ ಇದೆ, ಇದೇ ಹಳ್ಳದಿಂದ ಬರ್ಬೋದು ಅನ್ಸುತ್ತೆ. ಸೊ ಕಮಲಾಪುರ ಕೆರೆಯಿಂದ ನೀರು ಬಂದು ಇದಕ್ಕೆ ಸಂಗ್ರಹಣೆ ಆಗಿ ಮತ್ತೆ ಇಲ್ಲಿಂದ ಡಿಸ್ಪ್ಯಾಚ್ ಆಗ್ತದೆ ಒಳಗೆ. ಅಷ್ಟೇ ಇರೋದಲ್ಲಿ ಅಷ್ಟೇ ಹೇಳಿದ್ದೀನಿ, ಜಾಸ್ತಿ ಹೇಳ್ಬಾರ್ದು.
End of the story.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹಂಗೆ ನಾವು ಹಿಂಗೆ ಹಿಡ್ಕೊಂಡು ಫೀಲ್ my love ಅನ್ಕೊಂಡು ಬರ್ಬೇಕು.
ಆ ದಿಯಾದಲ್ಲಿ ಬರ್ತಾಳಲ್ಲ ಅವಳು ಹಿಂಗೆ.
ಈಗ ಅವ್ನು ಹಿಡ್ಕೊಂಡಿರೋದು ಛತ್ರಿ ಅಂತ ಅನ್ಕೊಳ್ರಪ್ಪ, ನಾವಿಬ್ರು ಸೇನಾಧಿಪತಿ ಅನ್ಕೊಳ್ರಪ್ಪ, ಈ ಮಹಾರಾಣಿಯವರ ಸಖಿ ಅನ್ಕೊಳ್ರಪ್ಪ, ಇದು ರಾಜ ಅನ್ಕೊಳ್ರಪ್ಪ.
ಮೆಣಸಿನಕಾಯಿ ನಾವೇನ್ ತಿಂತಾ ಇದೀವಲ್ಲ, ಪೋರ್ಚುಗೀಸಿಂದ ಬಂದಿರೋದು ಅದು.
ಹೌದು.
ಇಲ್ಲಿ ಮೆಣಸು, ಏಲಕ್ಕಿ, ಹಾ
ನಮ್ದು ಕರಿಮೆಣಸಲ್ಲ, ಕಾಳು
ನಮ್ದು ಪೆಪ್ಪರ್.
ಅದೇ ಒಟ್ಟು ನಮ್ಮ ಕರ್ನಾಟಕದಲ್ಲಿ ನಮಗೆ ಭತ್ತ, ನಮಗೆ ಏನು ರಫ್ತು ಆಗ್ತಾ ಇದ್ದದ್ದು ಹೊನ್ನಾವರದಿಂದ.
ಮೆಣಸು. ಹ್ಮ್.
ಸೊ ಅಲ್ಲಿಂದ ಭತ್ತ ಬರ್ತಾ ಇತ್ತು.
ಕಾಳು ಮೆಣಸು.